ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಚಿರೋಟಿ ರವೆ ಮತ್ತು ಒಣ ಕೊಬ್ಬರಿ ಮಿಕ್ಸ್ ಮಾಡಿಕೊಂಡು ಇವತ್ತು karchikayi ಮಾಡ್ತಿದ್ದಾರೆ. ನಮ್ಮಮ್ಮ ಮಾಡ್ತಿದ್ದಾರೆ ನೋಡಿ. ಹಿಟ್ಟು, ಮೈದಾ ಹಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಮೈದಾ ಹಾಕ್ಕೊಂಡಿದ್ದೀವಲ್ವ, ಅದ್ರ ಮುಕ್ಕಾಲು ಇದು ಕಾಲು ಭಾಗದಟ್ಟು ರವೆನ ಸೇರಿಸ್ಕೊಂಡಿದ್ದಾರೆ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊತಿದ್ದಾರೆ. ನೋಡಿಕೊಂಡು ನೀರು ಹಾಕೋಬೇಕು. ಅಳ್ಕಾದರೆ ನೀರು ಜಾಸ್ತಿ ಆಗಿಬಿಟ್ರೆ karchikayi ಚೆನ್ನಾಗಿ ಬರಲ್ಲ. ನೋಡಿ, ಈ ಹದಕ್ಕಿದ್ರೆ ಸಾಕು. ಈ ಕಡೆ ಹೂರಣ ರವೆ ರೆಡಿ ಮಾಡ್ಕೊತಿದ್ದಾರೆ. ತುಪ್ಪದಲ್ಲಿ ರವೆಯನ್ನು ಹುರ್ಕೊಂಡಿದ್ರು. ಇವಾಗ ಸಕ್ಕರೆ ಪೌಡ್ರನ್ನು ಹಾಕ್ತಿದ್ದಾರೆ. ಸಕ್ಕರೆಯನ್ನು ಮಿಕ್ಸರ್ಗೆ ಹಾಕ್ಕೊಂಡಿದ್ದಾರೆ. ಮತ್ತು ಎಳ್ಳು, ಕೊಬ್ಬರಿ, ಏಲಕ್ಕಿ ಹಾಕ್ಕೊಂಡು ಈ ಕಡೆ ಮಿಕ್ಸ್ ಮಾಡ್ಕೋತಿದ್ದಾರೆ. ನೋಡಿ, ಈ ಥರ ರವೆ ಮತ್ತು ಕೊಬ್ಬರಿದು ಹೂರಣ ರೆಡಿ ಮಾಡ್ಕೋತಿದ್ದಾರೆ. ಇದೆಲ್ಲ ಹಬ್ಬಕ್ಕೆ karchikayi ಮಾಡ್ಕೋತಾರಲ್ಲ ಆ ರೀತಿ. ಏಲಕ್ಕಿ ಹಾಕ್ಕೊಂಡ್ರು. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಡೆನೇ ಕುತ್ಕೊಂಡ್ರೆ ಅದು ಒಂದೇ ಕರ್ಚಿಕಾಯಿಗೆ ಹೋಗ್ಬಿಡುತ್ತೆ. ಎಲ್ಲ ಮಿಕ್ಸ್ ಹಾಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆನ ಹಿಟ್ಟನ್ನು ರೆಡಿಯಾಗಿದೆ, ನೆನ್ಕೊಂಡಿದೆ. ಇವಾಗ ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ವಿ ಹಿಟ್ಟು ರೆಡಿ ಮಾಡಿಟ್ಟು. ನಮ್ಮ ಚಿಕ್ಕಮ್ಮ ತೀಡ್ತವ್ರೆ ನೋಡಿ. ಈ ಥರ ಎಲೆ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಚಿಕ್ಕದಾದರೆ ಚಿಕ್ಕದು ಮಾಡ್ಕೊಳ್ಳಿ, ಉದ್ದ ಬೇಕಿದ್ದರೆ ಉದ್ದ ಮಾಡ್ಕೊಳ್ಳಿ. ನಾವು ಒಂದು ಮೀಡಿಯಮ್ ರೀತಿಯಲ್ಲಿ ನಾವು ಮಾಡ್ಕೋತಿದ್ದೀವಿ. ನೋಡಿ, ಈ ಕಡೆ ನಮ್ಮಮ್ಮ ಹಾಲು ತಗೊಂಡಿದ್ದಾರೆ. ಹಾಲಿಂದ ಸೈಡಲ್ಲಿ ಹಾಲನ್ನು ಹಚ್ಕೊಂಡು ಕರ್ಚಿಕಾಯಿನ ತುಂಬ್ತಿದ್ದಾರೆ. ನೋಡಿ, ಸೈಡ್ಗೆ ಹಾಲು ಹಚ್ಕೋತಿದ್ದಾರೆ. ಅದು ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಒಡಿಬಾರ್ದು ಅಂತ, karchikayi ಒಡೆದು ಒಳಗಡೆ ಇರೋ ಹೂರಣ ಎಲ್ಲ ಬಂದುಬಿಡುತ್ತೆ. ಅದಕ್ಕೆ ಅದನ್ನು ಪ್ಯಾಕ್ ಮಾಡಬೇಕಲ್ವ ನೀಟಾಗಿ, ಅದಕ್ಕೆ ಪ್ಯಾಕ್ ಮಾಡಿ ಈ ಥರ ನೀಟಾಗಿ ಮಾಡ್ತಿದ್ದಾರೆ. ನೋಡಿ, ನಾನು ಕರಿತಿದ್ದೀನಿ, ಕರ್ಚಿಕಾಯಿನ ಕರಿತಿದ್ದೀನಿ. ನೋಡಿ, ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಒಂದು ಕಡೆ ಬೆಂದಿದೆ. ಮತ್ತು ಉರಿಯನ್ನು ನಿಧಾನಕ್ಕೆ ಇಟ್ಕೊಳ್ಳಿ, ಇಲ್ಲ ಅಂದರೆ ಬೇಗ ಕೆಂಪಾಗಿಬಿಡುತ್ತೆ. ಆ ಕಾರಣಕ್ಕೆ ನಿಧಾನಕ್ಕೆ ಇಟ್ಕೊಂಡು ನಿಧಾನಕ್ಕೆ ಕರಿಬೇಕು, ಅದೇನು ಬೇಗ ಸುಟ್ಟೋಗುತ್ತೆ. ನೋಡಿ, ರೆಡಿಯಾಗಿದೆ. ಇವಾಗ ತೆಗಿತಿದ್ದೀನಿ. ನೋಡಿ, ಆ ಥರ ಗುಳ್ಳೆ ಬರಬೇಕು. ಆ ಥರ ಗುಳ್ಳೆ ಬಂದರೆ ಬೆಂದಿದೆ. ಇದೇ ರೀತಿ ಎಲ್ಲ karchikayi ಮಾಡ್ಕೊಳ್ಳೋದು ತುಂಬ ಸುಲಭವಾಗಿರುತ್ತೆ karchikayi ಮಾಡೋದು. ನೋಡಿ, ಎಲ್ಲ ಈ ಥರ ಹಾಕ್ಕೊಂಡು ಕರ್ಕೊಂಡಿದ್ದೀನಿ. ಇಷ್ಟೇ karchikayi ಮಾಡೋದು ಸುಲಭ. ಧನ್ಯವಾದಗಳು.